ಬೀನ್ಸ್ ಕೋಡು ಮತ್ತು ಸುವರ್ಣಗಡ್ಡೆ ಹಾಕಿ ಮಾಡುವಂತಹ ಪದಾರ್ಥಕ್ಕೆ ನಮಗೆ ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, ಎಣ್ಣೆಯಲ್ಲಿ ಹುರಿದ ಘಾಟಿ ಮೆಣಸು ಒಂದು 3 ತೆಗೆದುಕೊಂಡಿದ್ದೇನೆ, ಒಂದು ರಾಮನಾಡ್ ಮೆಣಸು ಒಂದು 4-5 ತೆಗೆದುಕೊಂಡಿದ್ದೇನೆ. ಮಸಾಲೆಗೆ ಹುಳಿ ಹಾಕುವುದಿಲ್ಲ, ಅಂಬಡೆಯನ್ನು ನಾನು ಬೇಯಿಸುವಾಗ ಹಾಕ್ತೇನೆ. ನೀರು ಹಾಕಿ ಮಸಾಲೆಯನ್ನು ರುಬ್ಬಿ ತರ್ತೇನೆ. ಬೀನ್ಸ್ ಕೋಡು ಹೀಗಿರ್ತದೆ ನೋಡಿ, ಈ ಥರ ನೀವು ತೆಗಿಬೇಕು. ಸಣ್ಣ ತುಂಡು ಸುವರ್ಣಗಡ್ಡೆಯನ್ನು ನಾನು ಸಿಪ್ಪೆ ತೆಗೆದು ತುಂಡು ಮಾಡಿ ಚೆನ್ನಾಗಿ ತೊಳೆದು ತಂದಿದ್ದೇನೆ. ಬೀನ್ಸ್ ಕೋಡಿನಿಂದ ಬೀಜಗಳನ್ನು ತೆಗೆದು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಇದು ಸಿಹಿ ಕುಂಬಳಕಾಯಿ ಮೊಗ್ಗಿನ ದಂಟು, ಇದನ್ನು ಸಹ ಸ್ವಲ್ಪ ಹಾಕ್ತೇನೆ ನಾನು, ತುಂಬ ರುಚಿಯಾಗಿರ್ತದೆ ಇದು. ಸಿಹಿ ಕುಂಬಳಕಾಯಿಯ ದಂಟು ಹೀಗಿರ್ತದೆ. ಸುವರ್ಣಗಡ್ಡೆ ಬೇಯಿಸಲಿಕ್ಕೆ ಹಾಕುವ. ಹಸಿ ಬೀನ್ಸ್ ಬೀಜ, ದಂಟು, ಅಂಬಡೆ ಹಾಕುವ, ಹುಳಿ ಹಾಕುವುದಿಲ್ಲ. ಉಪ್ಪು ಹಾಕುವ. ಇದಿನ್ನು ಬೇಯಲಿ. ಇದೆಲ್ಲ ಬೆಂದಿತ್ತು ನೋಡಿ. ರುಬ್ಬಿದ ಮಸಾಲೆ ಹಾಕುವ, ಮಿಕ್ಸ್ ಮಾಡುವ. ಒಳ್ಳೆ ಕುದಿ ಬರಬೇಕು ಒಂದು 10 ನಿಮಿಷ ಇದಕ್ಕೆ. ಒಳ್ಳೆ ಕುದಿ ಬರ್ತಾ ಉಂಟು. ಇನ್ನು ಒಗ್ಗರಣೆ ಕೊಡುವ. ಒಗ್ಗರಣೆಗೆ 3 ಚಮಚದಷ್ಟು ತೆಂಗಿನೆಣ್ಣೆ, ಜಜ್ಜಿದ 8 ಬೆಳ್ಳುಳ್ಳಿ ಬೀಜ. ಒಳ್ಳೆ ಕಂದು ಬಣ್ಣ ಬರುವವರೆಗೆ ನೀವು ಇದನ್ನು ಫ್ರೈ ಮಾಡಬೇಕು. ಇಷ್ಟಾದರೆ ಸಾಕು. ಒಗ್ಗರಣೆ ಕೊಡುವ. ನಮ್ಮ ಕೊದ್ದೆಲ್ ರೆಡಿ ಆಯಿತು. ಸೂಪರ್ ಆಗಿರ್ತದೆ ಇದು. ಬೆಳ್ಳುಳ್ಳಿದು ಪರಿಮಳ ಎಲ್ಲ ಬರುವಾಗ ನೀವು ಇದೇ ಥರ ಮಾಡಿ ಮನೆಯಲ್ಲಿ. ಈಗ ಬೀಜ ಸಹ ಸಿಗ್ತದೆ ನಿಮಗೆ. ಇನ್ನು ನಾನು ನಿಮ್ಮ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. Bye friends.